Agni, forever on fire.
Darshan ಗ್ಯಾಂಗ್ನಿಂದ ಚಿತ್ರದುರ್ಗದ renukaswamy ಕೊಲೆ ಪ್ರಕರಣ ಬಗೆದಷ್ಟು ಬಯಲಾಗ್ತಾ ಇದೆ. ಈ ಕೊಲೆಯ ರಹಸ್ಯ ಒಂದೊಂದೇ ವಿಚಾರ, ಅವತ್ತು ಏನೇನು ಆಗಿತ್ತು, ಯಾರ್ದು ಏನು ಪಾತ್ರ ಇತ್ತು, ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಅವತ್ತು ಪಟ್ಟಣಗೆರೆ ಶೆಡ್ನಲ್ಲಿ ಹಲ್ಲೆ ಬಳಿಕ ದರ್ಶನ್ ಹೋಗಿದ್ದೆಲ್ಲಿಗೆ? renukaswamy ಹತ್ಯೆ ಬಳಿಕ ಪಾರ್ಟಿ ಮಾಡಿತ್ತ ಈ d gang? renukaswamy ಸಾಯೋಕ್ಕೂ ಮುನ್ನವೇ ಮನೆಗೆ ಹೋಗಿದ್ರ ದರ್ಶನ್ ಅನ್ನುವಂತ ಪ್ರಶ್ನೆ. renukaswamy ಹಲ್ಲೆ ಬಳಿಕ ನಡೆದಂತ ಸೀನ್ ಏನೇನಾಗಿತ್ತು, ಈ ಹಲ್ಲೆ ನಂತರದ ಕ್ಷಣಗಳು ಹೇಗಿದ್ವು, ಈ ಆರೋಪಿಗಳು ಎಸ್ಕೇಪ್ ಆಗುವಂತ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನವನ್ನ ಮಾಡಿದ್ರು, ಅದರಲ್ಲೂ ಪ್ರಮುಖವಾಗಿ ದರ್ಶನ್ಗೆ renukaswamy ಕೊಲೆ ಆಗಿದೆ, ಉಸಿರು ಚೆಲ್ಲಿದ್ದಾನೆ ಅಂತ ಗೊತ್ತಾದ ಮೇಲೆ, ಜೀವ ಹೋಗಿದೆ ಅಂತ ಗೊತ್ತಾದ ಮೇಲೆ ಏನು ಮಾಡಿದ್ರು ದರ್ಶನ್, ದರ್ಶನ್ ಆಕ್ಟಿವಿಟಿ ಏನಾಗಿತ್ತು, ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ಇದೆಲ್ಲವೂ ಕೂಡ ತನಿಖೆಯ ಸಂದರ್ಭದಲ್ಲಿ ಒಂದೊಂದಾಗೆ ಹೊರಗೆ ಬರ್ತಾ ಇದೆ. ಆರೋಪಿಗಳು ಅವತ್ತು ಏನೇನಾಗಿತ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ತುಂಬಾ ದಿನಗಳಿಂದ ಇದ್ದಂತ ಪ್ರಶ್ನೆ, ಈ ಕೊಲೆ ಆದ್ಮೇಲೆ ಹೋಗಿ ಪಾರ್ಟಿ ಮಾಡಿದ್ರ, ಆರಾಮಾಗಿದ್ರಾ ಅಂತ, ಅದಕ್ಕೂ ಕೂಡ ಉತ್ತರ ಸಿಕ್ಕಿದೆ.